ನಾನು ಸುಬ್ಬ ನಾಯ್ಕ್ ಅಂತ, ಲೀಡ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್, ಕೋಲಾರ ಡಿಸ್ಟ್ರಿಕ್ಟ್ಗೆ. ಈಗ ನಾವು ಆ, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಮತ್ತು ಪ್ರಧಾನಮಂತ್ರಿ ಜೀವನ್ ಬಿಮಾ ಯೋಜನೆ ಅಂತ ಒಂದು ಸ್ಯಾಚುರೇಷನ್ ಪ್ರೋಗ್ರಾಮ್ ಅಂತ ಹಮ್ಮಿಕೊಂಡಿದ್ದೇವೆ. ಅದು ಅಕ್ಟೋಬರ್ ಹದಿನೈದರಿಂದ ಸ್ಟಾರ್ಟ್ ಮಾಡಿ ಜನವರಿ ಹದಿನೈದರವರೆಗೆ ಇದೆ. ಈ ಕಾರ್ಯಕ್ರಮದಲ್ಲಿ ಏನು ಮಾಡ್ತೇವೆ ಅಂದರೆ, ಪ್ರತಿ ಜಿಲ್ಲಾ ಪಂಚಾಯತ್ ಮತ್ತೆ ಅದೇ ಆ, ಗ್ರಾಮ ಪಂಚಾಯತಿಗೆ ಹೋಗಿ ನಾವು ಆ, ಎಲ್ರಿಗೂ, ಯಾರಿಗೆಲ್ಲ ಆ, ಈ ಸ್ಕೀಮಲ್ಲಿ ಕವರ್ ಆಗಿಲ್ವೋ ಅವ್ರನ್ನೆಲ್ಲಾನು ಇದು ಇದರ ಆ, ಈ ಸ್ಕೀಮಲ್ಲಿ ಆ- ಆ- ಅಳವಡಿಸ್ತೇವೆ. ಪ್ರತಿಯೊಬ್ಬರು ಕೂಡ ಇದನ್ನ ಹದಿನೆಂಟು ವರ್ಷದ ಮೇಲ್ಪಟ್ಟವರು ಎಲ್ಲರೂ ಮಾಡ್ಬೇಕಂತೇಳಿ ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಪ್ರತಿ ಆ, ಜಿಲ್ಲಾ ಪ- ಆ, ರಾಜ್ಯ ಈಗ ಜಿಲ್ಲಾ ಪಂಚಾಯತ್, ಅದೇ ತರ ಗ್ರಾಮ ಪಂಚಾಯತ್ಗೆ ಹೋಗಿ ಬ್ಯಾಂಕ್ ಮುಖಾಂತರ, ನಮ್ಮ ಎಫ್ ಎಲ್ ಸಿ ಅವರ ಮುಖಾಂತರ ಎಲ್ರಿಗೂ ಅದು ಮಾಡಿಸುವಂತ ನಮ್ಮ ಉದ್ದೇಶ. ಈ ಉದ್ದೇಶಕ್ಕೆ ಈ ಬಹಳಷ್ಟು ಜನರಿಗೆ ಅನುಕೂಲ ಆಗಿದೆ. ಯಾಕಂದ್ರೆ ಈ ಇದು ಇತ್ತೀಚೆಗೆ ಆ, ಬಹಳಷ್ಟು ಆಕ್ಸಿಡೆಂಟ್ ಅಥವಾ ಏನು ಅನಾಹುತ ಆಗ್ತಾ ಇದೆ. ಅಂತ ಮನೆಯವರಿಗೆ, ನಾಮಿನಿಗೆ ಗ- ಸರ್ಕಾರದಿಂದ ಬರೀ ಇಪ್ಪತ್ತು ರೂಪಾಯಿ ವರ್ಷಕ್ಕೆ ಮತ್ತೆ ಇನ್ನೊಂದು ಸ್ಕೀಮಲ್ಲಿ ನಾನ್ನೂರ ಮೂವತ್ತಾರು ರೂಪಾಯಿ, ಈ ಸ್- ಅತಿ ಅತಿ ಕಡಿಮೆ ಪ್ರೀಮಿಯಂ ಅಲ್ಲಿ ಅವರಿಗೆ ಎರಡು ಲಕ್ಷದವರೆಗೆ, ಎರಡು ಮತ್ತು ಎರಡು ನಾಲ್ಕು ಲಕ್ಷದವರೆಗೆ ಅವರಿಗೆ ವಿಮೆಯ ಸೌಲಭ್ಯ ಇದೆ. ಇದನ್ನು ಪ್ರತಿಯೊಬ್ಬರು ಕೂಡ ಗ್ರಾಮ ಪಂಚಾಯತ್ ಯಾರೆಲ್ಲ ಮಾಡಿಸಿಲ್ಲ ಎಲ್ಲರೂ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಇದರಿಂದ ನಿಮಗೆ ಇವಾಗ ಗೊತ್ತಾಗಲ್ಲ. ನೀವು ಈ ತರ ಏನಾದ್ರೂ ಅನಾಹುತ ಆದ್ರಷ್ಟೇ ಅದರ ಅನುಕೂಲ ಅಥವಾ ಅದ್ರ ಬೆನಿಫಿಟ್ ಗೊತ್ತಾಗೋದು. ದಯವಿಟ್ಟು ಎಲ್ಲರೂ ಮಾಡಿ. ನೀವು ಕುಟುಂಬವನ್ನು ನೀವು ಆದಷ್ಟು ಸುರಕ್ಷಿತ ಸುರಕ್ಷಿತವಾಗಿ ಇಟ್ಕೊಂಡಿರಿ. ಆ, ಇದಕ್ಕೆ ಇದರಿಂದ ನಮಗೆ ಯಾರಿಗೂ ಕೂಡ ಜಾಸ್ತಿ ಏನೋ ಲಾಸ್ ಇಲ್ಲ. ಯಾಕಂದ್ರೆ ಅತಿ ಕಡಿಮೆ ಪ್ರೀಮಿಯಂ ಅಲ್ಲಿ ಮಾಡ್ತಾ ಇದ್ದಾರೆ. ಆ, ಈ ಇತ್ತೀಚೆಗೆ ನಮ್ಮ ಮುಳುಬಾಗಿಲಲ್ಲಿ ಒಂದು ಫ್ಯಾಮಿಲಿಗೆ ಈ ತರ ಅನಾಹುತ ಆಗಿ ಅವ್ರಿಗೆ ಎರಡು ಲಕ್ಷ ಕವರೇಜ್ ಬಂದಿದೆ ಈ ಗೌರ್ಮೆಂಟ್ ಇಂದ. ಒಂದು ತಿಂಗಳ ಒಳಗಡೆ ಕವರೇಜ್ ಅಮೌಂಟ್ ಬರುತ್ತೆ. ಆ, ಇಲ್ಲಿ ನಮ್ಮ ನಮ್ಮಲ್ಲಿ ಇದ್ದಾರೆ ಇವರು, ಅವರು ಅವ್ರನ್ನ ಮಾತಾಡಿ ಮಾತಾಡಿಸ್ಬೋದು. ಅವ್ರಿಗೆ ಎರಡು ಲಕ್ಷದ ಒಂದು ಇದನ್ನು ಆ, ಬಂದ.
ತಾಲೂಕು ಆರ್ಥಿಕ ಸಾಕ್ಷರತಾ ಕೇಂದ್ರ ಅಂತ ಹೇಗಾಗಿ ನಾನು ಮುಳಬಾಗಿಲಿನಾದ್ಯಂತ ಎಲ್ಲ ಬ್ರಾಂಚಿನಲ್ಲಿ P M S B I, P M J J ಬಗ್ಗೆ, ಇನ್ಸೂರೆನ್ಸಿನ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಎಲ್ಲ ಗ್ರಾಮ ಪಂಚಾಯತಿ, ಆಮೇಲೆ ಎಲ್ಲ ವಾರ್ಡ್ಗಳಿಗೆಲ್ಲ ಹೋಗಿ, ಎಲ್ಲೆಲ್ಲಿ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಹತ್ರ ಮೀಟಿಂಗ್ ಆಗ್ತಾಯಿದೋ ಪ್ರತಿಯೊಬ್ಬರು ಈ ಸ್ಕೀಮ್ನ ಅಡಿಯಲ್ಲಿ ನೋಂದಣಿ ಮಾಡಿಕೊಳ್ಳಿ ಅಂತ ಕ್ಯಾಂಪ್ಸ್ ಕಂಡಕ್ಟ್ ಮಾಡ್ತೀವಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ. ಇದೇ ರೀತಿ ಈಗ ನಮಗೆ ಸ್ಯಾಚುರೇಷನ್ ಆಗ್ತಾ ಇದೆ. ನಮ್ಮ ಲೀಡ್ ಬ್ಯಾಂಕ್ ಕಡೆಯಿಂದ ಎರಡು ಸ ಎರಡು ಹಂತದಲ್ಲಿ ಆಗಿದೆ. ಫಸ್ಟ್ ಹಂತದಲ್ಲಿ ಜೂನ್ ಇಪ್ಪತ್ತರಿಂದ ಸೆಪ್ಟೆಂಬರ್ ಮೂವತ್ತೊಂದು ಒಂದು ಹಂತದಲ್ಲಿ ಆಗಿದೆ. ಈಗ ಮತ್ತೆ ಇದನ್ನ ಇನ್ನೂ ಜನಗಳಿಗೆ ಇದು ಅನುಕೂಲ ಆಗ್ಬೇಕಂತೇಳಿ ಅಕ್ಟೋಬರ್ ಹದಿನೈದರಿಂದ ಸ್ಟಾರ್ಟ್ ಆಗಿದೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಹದಿನೈದರಿಂದ ಇನ್ನೂ ಇದು ಹಂತ ಹಂತವಾಗಿ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ, ಕೋಲಾರದಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಲೀಡ್ ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಸುಬ್ಬನಾಯಕ್ ಸರ್ ಅವರ ಅಡಿಯಲ್ಲಿ ಕ್ಯಾಂಪಿನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ನೋಂದಾಣಿಕೆ ಮಾಡ್ಕೋಬೇಕಂತ ಎಲ್ಲ ಗ್ರಾಮ ಪಂಚಾಯತಿಗೂ ಹೋಗ್ಬಿಟ್ಟು ಅವ್ರಿಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಈಗ ಇಲ್ಲೊಬ್ರು ಬೆನಿಫಿಷರಿ ಬಂದರೆ, ಕಲ್ಪನಾ ಅನ್ನೋರು, ಆ ರೀತಿ ಅವ್ರಿಗೆ ಈ ಥರ ಬಂದಿದೆ ಅಂತೇಳಿ ಅವರಿಗೆಲ್ಲ ನಾವು ತೋರಿಸಿ ಮಾಡಿಸ್ಕೊಳ್ತಾ ಇದ್ದೀವಿ. ಇದೇ ಫೈನಾನ್ಷಿಯಲ್ ಇಯರಲ್ಲಿ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲಲ್ಲಿ ಮುಳಬಾಗಿಲು ತಾಲೂಕಲ್ಲಿ ನಮ್ಮ ಆರ್ಥಿಕ ಸಾಕ್ಷರತಾ ಕೇಂದ್ರದ ವತಿಯಿಂದ ಹನ್ನೊಂದು ಜನಕ್ಕೆ ಇದು ಕ್ಲೈಮ್ ಬಂದಿದೆ. ಲಾಸ್ಟ್ ಟೈಮ್ ಯೂನಿಯನ್ ಬ್ಯಾಂಕಲ್ಲಿ ಕೂಡ ನಮ್ಮ ಸುಬ್ಬನಾಯಕ್ ಸರ್ ಅವರು ಇದೇ ರೀತಿ ಒಬ್ಬರು ಅವರ ಮಗ ತೀರ್ಕೊಂಡಿದ್ರು. ಅವ್ರಿಗೂ ಇಲ್ಲೇ ನಮ್ಮ ಎಫ್ ಎಲ್ ಸಿ ಅಲ್ಲೇ ನಾವೊಂದು ಇದು ಮಾಡಿಬಿಟ್ಟು ಅವರಿಗೆ ಚೆಕ್ನ ವಿತರಣೆ ಮಾಡಿದ್ದೀವಿ. ಅದರ ಸ್ಯಾಂಕ್ಷನ್ ಲೆಟರ್ನ ಬಂದಿದೆ, ಹನ್ನೊಂದು ಜನಕ್ಕೆ ಬಂದಿದೆ. ಈಗ ನಂಗಲಿ ಎಸ್ ಬಿ ಐಯಲ್ಲಿ ಕೂಡ ಎರಡೂ ಬಂದಿದೆ, P M S P M ಎರಡೂ ಮಾಡಿದರು. ಇದು ಏಜ್ ಬಂದುಬಿಟ್ಟು ನಮ್ಮ ಸರ್ ಅವ್ರು ಹೇಳಿದ್ದಾರೆ ಆಲ್ರೆಡಿ, ಹದಿನೆಂಟರಿಂದ ಐವತ್ತು ವರ್ಷ ಇರೋರು ಎರಡೂ ಮಾಡ್ಕೋಬೋದು. P M J G Y, P M S ಎರಡೂ ಮಾಡಿಕೊಂಡ್ರೆ ಅವ್ರಿಗೆ ಎರಡದ್ದೂ ಬರುತ್ತೆ. ಈಗ ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ. ಈಗ ಪ್ರತಿಯೊಬ್ಬರು ಒಂದು ಇನ್ಶೂರೆನ್ಸ್ ಅಂತ ಮಾಡ್ಕೊಂಡಿದ್ರೆ ಅವರು ಹೋದ ಮೇಲೆ ಅವ್ರ ಮನೆಯವ್ರಿಗೆ ಒಂದು ಇದಾಗುತ್ತೆ. ಈಗ ಕಲ್ಪನಮ್ಮ ಅವರು ನಮ್ಮ ಮನೆ ಹತ್ರನೇ ಇರೋದು, ಅವ್ರು ನನಗೆ ಪರಿಚಯ ಇದ್ದಾರೆ. ಅವ್ರಿಗೆ ಇನ್ನೊಂದು ಚಿಕ್ಕ ಮಗು ಕೂಡ ಇದೆ, ಪಾಪ ಅವ್ರ ಬಾಡಿಗೆ ಮನೆಯಲ್ಲಿ ಅವ್ರ ಹಸ್ಬೆಂಡ್ ಇದ್ದಾಗ ವ್ಯಾಪಾರ ಮಾಡ್ತಾ ಇದ್ರು. ವ್ಯಾಪಾರ ಮಾಡಿದ್ರೆ ಇತ್ತು, ಇಲ್ಲ ಅಂದ್ರೆ ಈಗ ಎರಡು ಲಕ್ಷದಲ್ಲಿ ಅವ್ರಿಗೆ ಅಮೌಂಟ್ ಬಂದು ತುಂಬ ಉಪಯೋಗ ಆಗಿದೆ ಆ ಎರಡು ಲಕ್ಷದಲ್ಲಿ. ಅದಕ್ಕೆ ಪ್ರತಿಯೊಬ್ಬರು ಮಾಡ್ಕೊಳ್ಳಿ ಅಂತೇಳಿ ನಾವೆಲ್ಲ ಕ್ಯಾಂಪ್ಸ್ ಮಾಡ್ತಾ ಇದ್ವಿ. ಆಮೇಲೆ ನಮ್ಮ ಆಫೀಸಲ್ಲೂ ಬರ್ಬೋದು. ನಮ್ಮದು ಆಫೀಸ್ ತಾಲೂಕ್ ಪಂಚಾಯತಿ ಆಫೀಸಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಇರುತ್ತೆ. ಇಲ್ಲಿ ಬಂದು ಇದರ ಅಡಿಯಲ್ಲಿ ಎಲ್ಲರೂ ನೋಂದಣಿ ಮಾಡ್ಕೋಬೇಕು. ಯಾಕಂದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಇದುವರೆಗೂ ಮೂವತ್ತೈದು ಪರ್ಸೆಂಟ್ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕಂತೇಳಿ ನಮ್ಮ ಎಲ್ ಡಿ ಎಮ್ ಅವರು ಎಲ್ಲ ಪಂಚಾಯತಿಗೂ ಹೋಗ್ತಾ ಇದ್ದಾರೆ. ಅವರು ಎಲ್ಲ ಕೋಲಾರದಾದ್ಯಂತ ಇರೋ ಎಲ್ಲ ಪಂಚಾಯತಿ ಎಲ್ಲ ಇದಕ್ಕೂ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಪ್ರತಿಯೊಬ್ಬರು ಈಗ ನಾವು ಇದನ್ನ ಏನು ಹೇಳ್ತಾ ಇದ್ದೀವೋ ನಿಮಗೆ ತಿಳಿದಿರೋರಿಗೆ, ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಎಲ್ಲರಿಗೂ ಹೇಳಿದ್ರೆ ಒಂದು ಸಣ್ಣ ಅಮೌಂಟು ವರ್ಷಕ್ಕೊಂದ್ಸತಿ ನಾನ್ನೂರ ಮೂವತ್ತಾರು ಇಪ್ಪತ್ತಾರು ರೂಪಾಯಿ, ನಾನ್ನೂರ ಐವತ್ತಾರು ರೂಪಾಯಿ ನಮ್ದಲ್ಲ ಅಂತ ನಾವು ವರ್ಷಕ್ಕೊಂದ್ಸತಿ ಕಟ್ಟಿದ್ರೆ ಅವರಿಗೆ ಕರೆಕ್ಟಾಗಿ ಡಾಕ್ಯುಮೆಂಟ್, ಈಗ ನ್ಯಾಚುರಲ್ ಡೆತ್ ಆದರೆ ಒಂದು ಡೆತ್ ಸರ್ಟಿಫಿಕೇಟು, ಆಮೇಲೆ ನಾಮಿನಿದು passbook, Aadhaar card, PAN card ಕೊಟ್ಟರೆ ಒಂದು ತಿಂಗಳಲ್ಲಿ ಬರುತ್ತೆ ಅವರಿಗೆ. ಬೇರೆ ಇನ್ನೇನು ಡಾಕ್ಯುಮೆಂಟು ಬೇಕಾಗಿರೋದಿಲ್ಲ. ಏನು ಆಕ್ಸಿಡೆಂಟ್ ಆದರೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂದ್ಬಿಟ್ಟು ಆಕ್ಸಿಡೆಂಟಲ್ ಇನ್ಸೂರೆನ್ಸ್, ಅದು ಹದಿನೆಂಟರಿಂದ ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ. ಆಕ್ಸಿಡೆಂಟ್ ಅಂದರೆ ಈಗ ಗಾಡಿಯಲ್ಲಿ ಹೋಗ್ತಾ ಇದ್ರೆ ಆಕ್ಸಿಡೆಂಟು, ಹಾವು ಕಚ್ಚಿದ್ರೂ ಆಕ್ಸಿಡೆಂಟೆ, ಕೃಷಿ ಹೊಂಡದಲ್ಲಿ ಬಿದ್ದರೆ ಆಕ್ಸಿಡೆಂಟು, ಕರೆಂಟ್ ಶಾಕ್ ಕೊಟ್ಟರೆ ಆಕ್ಸಿಡೆಂಟೆ, ಇದೆಲ್ಲ ಅದಕ್ಕೆ ಬರುತ್ತೆ. ಇದು ಮಾಡಿಸಿದ್ರೆ ಅವರಿಗೆ ಇಪ್ಪತ್ತು ರೂಪಾಯಿದು ಮಾಡಿಸಿದ್ರೆ ಎರಡೂ ಇನ್ಸೂರೆನ್ಸ್ ಬರುತ್ತೆ. ದಯವಿಟ್ಟು ಮುಳಬಾಗಿಲಿನಾದ್ಯಂತ ಇರೋ ಎಲ್ಲ ಜನರು ಇದನ್ನು ನೋಂದಣಿ ಮಾಡ್ಕೋಬೇಕು. ನಿಮ್ಗೆ ಯಾವುದೇ ಡೌಟು ಇಲ್ಲ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ತಾಲೂಕ್ ಪಂಚಾಯತಿ ಮುಳಬಾಗಿಲಲ್ಲಿ ಒಂದು ಆರ್ಥಿಕ ಸಾಕ್ಷರತಾ ಕೇಂದ್ರ ಇದೆ, ಇಲ್ಲಿ ಬರ್ಬೋದು. ನಮ್ಮ ಮ್ಯಾನೇಜರ್ಸು, ಎಲ್ಲ ಮ್ಯಾನೇಜರ್ಸು ಇದ್ರ ಬಗ್ಗೆ ನೀವು ಹೋದರೆ ಅಪ್ಲಿಕೇಶನ್ ಕೊಡ್ತಾರೆ. ಬಿ ಸಿ ಸೆಂಟರ್ಸ್ ಇದೆ ನಮ್ಮದು, ಬಿ ಸಿ ಸೆಂಟ್ರಲ್ಲಿ ಎನ್ರೋಲ್ಮೆಂಟ್ ಮಾಡ್ತಾರೆ. ಯಾಕಂದರೆ ಎಲ್ಲ ಬ್ಯಾಂಕಲ್ಲೂ ಮಾಡ್ತಾರೆ. ನೀವು ಡೆಟ್ ಹೋಗ್ಬಿಟ್ಟು ಅಲ್ಲಿ ನಿಮ್ಮದು ಪಾಸ್ಬುಕ್ ತಗೊಂಡೋಗಿ ನಿಮ್ಮ ನಾಮಿನಿ ಯಾರ್ದಾದ್ರೂ ಕೊಡ್ಬೋದು, ನಿಮ್ಮ ಹೆಂಡ್ತಿದು ಕೊಡ್ಬೋದು, ನಿಮ್ಮ ಮಗಂದು ಕೊಡ್ಬೋದು, ಇಲ್ಲ ನಿಮ್ಮ ಮಗಳದ್ದು ಕೊಡ್ಬೋದು, ಯಾರ್ದಾದ್ರೂ ಕೊಡ್ಬೋದು. ನೀವು ಕೊಟ್ಟರೆ ಈಗ ನಿಮ್ಮ ನಾಮಿನಿಗೆ ನೀವು ನೀವು ಯಾರಾದರೂ ಇಲ್ಲ ಅಂದರೆ ಒಂದು ಆಧಾರ ಸ್ತಂಭ ಆಗಿರ್ತಾರೆ.
ಹಾಂ, ಎಸ್ ಸರ್.
ಆ, ನಮ್ಮ ಹೆಸರು ಷಣ್ಮುಖ ಅಂತೇಳಿ, ಕರ್ನಾಟಕ ಗ್ರಾಮೀಣ MULBAGAL ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಈಗ ಏನಂದ್ರೆ, ಈಗ ಈಗ ಗೌರ್ಮೆಂಟು ಒಂದು ಮಹತ್ವದ ಒಂದು ಎರಡು ಸ್ಕೀಮ್ ತಗೊಂಡ್ಬಂದಿದೆ, P M J J P M S B Y ಅಂತ. ಈಗ ಬರೀ ಕಡಿಮೆ ಪ್ರೀಮಿಯಂ ಅಲ್ಲಿ ಬರೀ ಇಪ್ಪತ್ತು ರೂಪಾಯಿ P M S B Y ಅಂತ ಯಾಕೆ ಬರೀ ಆಕ್ಸಿಡೆಂಟ್ ಇನ್ಸೂರೆನ್ಸು, ಹಂಗೆ ಈ ನಾಲ್ಕುನೂರ ಮೂವತ್ತಾರು ರೂಪಾಯಿ ಆ, ಎಲ್ಲ ಟೆನ್ ಲ್ಯಾಕ್ಸ್ ಇನ್ಶೂರೆನ್ಸ್ ಮಾಡಿದೆ. ಅದು ಸಹಜ ಸಾವಿಗೆ ಮಾಡಿದೆ. ಇದು ಒಳ್ಳೆಯ ಸ್ಕೀಮ್ ಆಗಿದೆ. ಈಗ ನಮ್ಮ ಬ್ಯಾಂಕಲ್ಲಿ ಕಲ್ಪ ಪಿ ಎಂ ಮಂಜುನಾಥ್ ಅಂತೇಳಿ ಅವರು ಇನ್ಶೂರೆನ್ಸ್ ಮಾಡಿಸಿದ್ರು. ಅವರಿಗೆ ಈಗ ಟೂ ಲ್ಯಾಕ್ಸ್ ಪ್ರೀಮಿಯಂ ನಾವು ಒಂದು ಬರೀ ಒಂದು ತಿಂಗಳಲ್ಲೇ ಕ್ಲೈಮ್.